ಋಣಾನುಬಂಧ ರೂಪೇಣ ಪಶುಪತ್ನಿ ಸುತಾಲಯ. ಹಾಯ್ ಎಲ್ರಿಗೂ ನಮಸ್ಕಾರ. ವಿಡಿಯೋ ಹಾಕಕ್ಕೆ ಸ್ವಲ್ಪ ಲೇಟ್ ಆಯ್ತು, ಯಾಕೆ ಅಂದ್ರೆ ನಮ್ಮ ಮನೇಲಿ ಮದ್ವೆ ಇತ್ತು, ಆದ್ರಿಂದ ವಿಡಿಯೋ ಸ್ವಲ್ಪ ಲೇಟ್ ಆಯ್ತು ಅಷ್ಟೇ. ಇವರು ನಮ್ಮ ಅಕ್ಕನ ಮೈದ್ನ, ನಮ್ಮ ಅಕ್ಕ ಭಾವನೆ ಮೈದನ್ನ ಮಗನ್ ತರ ನೋಡ್ಕೊಂಡು ತಂದೆ ತಾಯಿ ಸ್ಥಾನದಲ್ಲಿ ನಿಂತ್ಕೊಂಡು ಅವನಿಗೆ ಒಳ್ಳೆ ಗುಣ ರೂಪ ಇರುವಂತ ಹುಡುಗಿನ ಹುಡುಕಿ ಮುಂದೆ ನಿಂತು ಮದ್ವೆ ಮಾಡಿದ್ದಾರೆ. ನನ್ಗೆ ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ಹುಡುಗಿ ತುಂಬಾ ದೈವ ಭಕ್ತಿ ಇರೋ ತರ ಕಾಣಿಸ್ತಿತ್ತು. ಯಾಕೆಂದ್ರೆ ನಾನೇ ಮುಂದೆ ನಿಂತು ವಿಡಿಯೋ ಮಾಡ್ತಿದ್ದೆ. ಅವರು ದಾರೆ ಮಂಟಪಕ್ಕೆ ಬಂದಾಗ್ನಿಂದಲೂ ತುಂಬಾ ದೇವರ ಶ್ಲೋಕವನ್ನ ಪಠಿಸ್ತಿದ್ರು. ಅವಾಗ ಅಂದ್ಕೊಂಡೆ ಹುಡುಗಿ ತನ್ನ ಗಂಡನ ಚೆನ್ನಾಗಿ ನೋಡ್ಕೋತಾರೆ, ಹಾಗೆ ಅವರ ದಾಂಪತ್ಯ ಜೀವನ ತುಂಬಾ ಸುಖವಾಗಿರುತ್ತೆ ಅಂತ. ಅದಕ್ಕೆ ಹೇಳೋದು ತಾಳಿದವನು ಬಾಳಿಯಾನು ಅಂತ. ನಮ್ಮ ಅಕ್ಕ ಬಾವ ತುಂಬಾ ಕಡೆ ಹುಡುಗಿರ್ನ ನೋಡಿದ್ರು, ಒಂದು ಸೆಟ್ ಆಗಿರ್ಲಿಲ್ಲ. ಇಂಥ ಒಳ್ಳೆ ಗುಣ ಇರೋ ಹುಡುಗಿ ಸಿಗ್ತಾಳೆ ಅಂತಾನೆ ಲೇಟ್ ಆಗಿದೆ. ಪರವಾಗಿಲ್ಲ, ಲೇಟ್ ಆದ್ರೂ ಒಳ್ಳೇದೇ ಆಯ್ತು. ಇವರಿಬ್ಬರಿಗೂ ನಮ್ಮ ಊರಿನ ಗ್ರಾಮ ದೇವತೆ ಶ್ರೀ ಆದಿಶಕ್ತಿ ಪಟಾಲಮ್ಮ ದೇವಿ ಕಲ್ಯಾಣ ಮಂಟಪದಲ್ಲಿ ಒಳ್ಳೆ ರೀತಿ ಮದುವೆ ಆಗಿದೆ. ಆ ತಾಯಿ ಯಾವಾಗೂ ಇವ್ರನ್ನ ಸದಾ ಕಾಲ ಕಾಪಾಡ್ತಾಳೆ ಅಂತ ಅನ್ಕೋತೀನಿ. ಹಾಗೇನೆ ಇವರ ಮುಂದಿನ ಜೀವನ ಉಜ್ವಲವಾಗಿರ್ಲಿ ಅಂತ ನಾನು ಕೋರ್ಕೋತೀನಿ. ಮತ್ತೆ ಇವರಿಗೆ ಯಾರ ದೃಷ್ಟಿನೂ ತಾಗದೆ ಎಲ್ಲರ ಜೊತೆ ನೆಮ್ಮದಿ ಜೀವನ ಸಾಗಿಸ್ಲಿ ಎಂದು ಹಾರೈಸ್ತೇನೆ. ಇವರಿಗೆ ಒಳ್ಳೆ ಜೀವನ ನಡೆಸುವ ಶಕ್ತಿ ಇರಲಿ ಎಂದು ನನ್ನ ವಿಡಿಯೋ ಮುಗಿಸ್ತಾ ಇದ್ದೇನೆ. ನನ್ನ ವಿಡಿಯೋ ನಿಮ್ಗಿಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಎಲ್ರಿಗೂ.